Audio Jungle.
ಮಕ್ಕಳಿಗೆ ಗುಣಾತ್ಮಕ ಶಿಕ್ಷಣವನ್ನ ನೀಡುವುದು ಶಿಕ್ಷಕರ ಹೊಣೆಗಾರಿಕೆ. ನಮ್ಮಲ್ಲಿ ಮಕ್ಕಳಿಗೆ ಜ್ಞಾನದ ಜೊತೆಗೆ ಕಂಪ್ಯೂಟರ್ ಜ್ಞಾನ, ಜೀವನದ ಜ್ಞಾನ ಮತ್ತು ಸಾಂಸ್ಕೃತಿಕ, ಕ್ರೀಡಾ ಮತ್ತು ಮೌಲ್ಯಾಧಾರಿತ ಶಿಕ್ಷಣವನ್ನ ನೀಡಲಾಗುತ್ತದೆ ಎಂದು ಗುಡ್ಲ ನಾರಸಿಂಹನಹಳ್ಳಿಯ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕಿಯಾದಂತಹ ಸುಜಾತ ಅವರು ತಮ್ಮ ಅಭಿಪ್ರಾಯವನ್ನ ತಿಳಿಸಿದ್ದಾರೆ. ಮಕ್ಕಳಿಗೆ ಗುಣಾತ್ಮಕ ಶಿಕ್ಷಣ ನೀಡುವುದು ಶಿಕ್ಷಕರ ಹೊಣೆ. ಶಾಲೆಗಳಲ್ಲಿ ಬುಧವಾರ ಹಮ್ಮಿಕೊಂಡಿದ್ದ ಶಾರದಾ ಪೂಜೆ ಹಾಗೂ ಅಕ್ಷರಾಂಕುರ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ವಿದ್ಯಾರ್ಥಿ ಪೋಷಕರನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಗ್ರಾಮದ ಎಲ್ಲರೂ ತಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಸೇರಿಸಬೇಕು ಎಂದು ಕೋರಿದ್ದಾರೆ. ಇದೇ ಸಂದರ್ಭದಲ್ಲಿ ಮಕ್ಕಳಿಗೆ ತಾಯಿಯೇ ಮೊದಲ ಗುರು ಎನ್ನುವಂತೆ ತಾಯಿ ಜೊತೆಗೆ ಮುಂದಿನ ಶೈಕ್ಷಣಿಕ ಸಾಲಿಗೆ ನಮ್ಮ ಶಾಲೆಗೆ ದಾಖಲಾಗುವ ಮಕ್ಕಳಿಂದ ಅಕ್ಕಿಯಲ್ಲಿ ಓಂ ಎಂದು ಓಂಕಾರ ಬರೆಯಿಸಿ ವಿದ್ಯಾದೇವಿ ಶ್ರೀ ಶಾರದಾ ಪೂಜೆ ಸಲ್ಲಿಸಿ ಅಕ್ಷರಾಭ್ಯಾಸ ಪ್ರಾರಂಭಿಸಲಾಯಿತು. ಪೋಷಕರು ಭಕ್ತಿ ಪೂರ್ವಕವಾಗಿ ತಮ್ಮ ಮಕ್ಕಳನ್ನ ಆಶೀರ್ವದಿಸಿದ್ದಾರೆ. ಈ ಸಂದರ್ಭದಲ್ಲಿ ಶಾಲಾ ಅಭಿವೃದ್ಧಿ ಸಮಿತಿ ಅಧ್ಯಕ್ಷೆ ನಂದಿನಿ, ಶಾಲಾ ಶಿಕ್ಷಕರಾದ ನರಸಿಂಹರಾಜು ಎಸ್ಎ, ಅಂಗನವಾಡಿ ಶಿಕ್ಷಕಿ ಪ್ರಮೀಳಾ, ಪೋಷಕರಾದ ಲಕ್ಷ್ಮಿ, ಶೈಲಜಾ, ಕಾವ್ಯ, ಭಾಗ್ಯಮ್ಮ, ವೀಣಾ ಮುಂತಾದವರು ಭಾಗವಹಿಸಿದ್ರು. ವರದಿ ಮಿಥುನ್ ಕುಮಾರ್, Nandi ಟಿವಿ, ಶಿಡ್ಲಘಟ್ಟ. Bagepalli ಯಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಗೆ ಸಕಲ ಸಿದ್ಧತೆಗಳು ತಯಾರಾಗಿದೆ. Bagepalli ತಾಲೂಕಿನ ಒಂಬತ್ತು ಕೇಂದ್ರಗಳಲ್ಲಿ ಸಾವಿರದ ಮುನ್ನೂರ ಹತ್ತು ಬಾಲಕರು, ಸಾವಿರದ ನೂರ ಐವತ್ತಾರು ಬಾಲಕಿಯರು ಮತ್ತು ಒಟ್ಟು ಸೇರಿ ಎರಡ್ ಸಾವಿರದ ನಾನೂರ ಅರವತ್ತ ಆರು ಮಕ್ಕಳು ಈ ಸಲ ಎಸ್ಎಸ್ಎಲ್ಸಿ ಪರೀಕ್ಷೆಯನ್ನ ಬರೆಯಲಿದ್ದಾರೆ. ಎಸ್ಎಸ್ಎಲ್ಸಿ ಪರೀಕ್ಷೆಗೆ ಸಕಲ ಸಿದ್ಧತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯ ವೇಳಾಪಟ್ಟಿ ಪ್ರಕಟಗೊಂಡಿದ್ದು, ಮಾರ್ಚ್ ಇಪ್ಪತ್ತೊಂದರಿಂದ ಏಪ್ರಿಲ್ ನಾಲ್ಕನೇ ತಾರೀಕಿನವರೆಗೆ ವಿಷಯವಾರು ವೇಳಾಪಟ್ಟಿಯಂತೆ ಎಸ್ಎಸ್ಎಲ್ಸಿ ಪರೀಕ್ಷೆ ನಡೆಯಲಿದೆ. ಒಂಬತ್ತು ಪರೀಕ್ಷಾ ಕೇಂದ್ರಗಳಲ್ಲಿ ಆರೋಗ್ಯ ಇಲಾಖೆಯಿಂದ ವೈದ್ಯಕೀಯ ಸೇವೆ, ಒಆರ್ಎಸ್ ಪಾನೀಯ, ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ, ಶಾಲಾ ಆಡಳಿತ ಮಂಡಳಿಯಿಂದ ಶಾಲೆಯ ಕೊಠಡಿಯಲ್ಲಿ ವಿದ್ಯುತ್ ಶಕ್ತಿ, ಶೌಚಾಲಯ, ಡೆಸ್ಕ್ ವ್ಯವಸ್ಥೆ ಕಲ್ಪಿಸಲಾಗಿದೆ. Bagepalli ತಾಲೂಕಿನ ಎಲ್ಲಾ ಮಾರ್ಗಗಳಲ್ಲಿ ಪರೀಕ್ಷಾ ಸಮಯಕ್ಕೆ ಸರಿಯಾಗಿ ಸಾರಿಗೆ ಸಂಸ್ಥೆ ಬಸ್ ವ್ಯವಸ್ಥೆ ಕಲ್ಪಿಸುವುದು, ಪ್ರವೇಶ ಪತ್ರ ತೋರಿಸುವ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಸಾರಿಗೆ ಸಂಸ್ಥೆ ಬಸ್ನಲ್ಲಿ ಉಚಿತ ಪ್ರಯಾಣ ವ್ಯವಸ್ಥೆ ಕಲ್ಪಿಸುವಂತೆ ಶಿಕ್ಷಣ ಇಲಾಖೆಯಿಂದ ಆದೇಶಿಸಲಾಗಿದೆ.
ಕುಡಿಯುವ ನೀರಿನ ಬಗ್ಗೆ ಅವರು ಸರ್ಕಾರವರು ಕೊಡ್ತಾ ಇದ್ದಾರೆ. ಮತ್ತು K S R T C ಅವ್ರಿಗೂ ಹೇಳಿದ್ದಾರೆ. ತಹಶೀಲ್ದಾರ್ ಅವರಿಗೆ ವಿಶೇಷ ಸೂಚನೆಗಳನ್ನು ಕೊಟ್ಟು ಪರೀಕ್ಷೆ ಸುಗಮವಾಗಿ ಬರೆದು ಮಕ್ಕಳು ಒಳ್ಳೆಯ ಫಲಿತಾಂಶ ಬರೋದಕ್ಕೆ ಪೂರ್ಣ ಸಹಕಾರವನ್ನು ಮತ್ತು ಅವರ ಶುಭಾಶಯಗಳನ್ನು ಕೂಡ ತಿಳಿಸಿದ್ದಾರೆ ಅಂತ ಮಾಡಿದ್ದೀವಿ. ಮೂರು ಮಾರ್ಗಗಳ ಮುಖಾಂತರ ಪ್ರಶ್ನೆ ಪತ್ರಿಕೆಗಳನ್ನು ಇಪ್ಪತ್ತೊಂದನೇ ತಾರೀಕು ನಾವು ಪ್ರಾರಂಭ ಮಾಡಿ ಪ್ರತಿದಿನ ಕೂಡ ಒಂಬತ್ತುವರೆ ಒಳಗಡೆ ಎಲ್ಲ ಪರೀಕ್ಷಾ ಕೇಂದ್ರಗಳಲ್ಲೂ ಪ್ರಶ್ನೆ ಪತ್ರಿಕೆಗಳನ್ನು ಕೊಡೋದಕ್ಕೆ ನಾವು ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಮತ್ತು ಎಲ್ಲ ಮೂಲಭೂತ ಸೌಲಭ್ಯಗಳು, ಡೆಸ್ಕು, ಶೌಚಾಲಯ, ಕುಡಿಯುವ ನೀರು, ವಿದ್ಯುತ್ ಶಕ್ತಿ, ಈ ಥರ ಎಲ್ಲ ಸೌಲಭ್ಯಗಳನ್ನು ಇರ್ತಕ್ಕಂಥದ್ದು ರೀತಿಯಲ್ಲಿ ನಾವು ಮಾಡ್ಕೊಂಡಿದ್ದೀವಿ.
ಅವರ ತತ್ವಗಳು ಮತ್ತು ಸಂಕೀರ್ತನೆಗಳು ಸರ್ವಕಾಲಿಕವಾದುದು ಎಂದು ಶಾಸಕ ಬಿಎನ್ ರವಿಕುಮಾರ್ ಅವರು ಹೇಳಿದ್ದಾರೆ.
ಮತ್ತು ತಮಗೆ ತಿಳಿದ ಹಾಗೆ ಈ ಒಂದು ಪರೀಕ್ಷಾ ಕೇಂದ್ರದ ಸುತ್ತಲೂ ಕೂಡ ಸಿಕ್ಸ್ಟಿ ತ್ರೀ ಸೆಕ್ಷನ್, ಅಂದರೆ ಮೊದಲು ಒನ್ ಫಾರ್ಟಿ ಫೋರ್ ಅಂತ ಇದ್ದರು, ಈಗ ಸಿಕ್ಸ್ಟಿ ತ್ರೀ ಸೆಕ್ಷನ್ ಅಡಿಯಲ್ಲಿ ಯಾವುದೇ ರೀತಿಯ ಜೆರಾಕ್ಸು, ಸೈಬರ್ ಸೆಂಟ್ರು ಕಾರ್ಯನಿರ್ವಹಿಸಿದಂತೆ ನಾವು ಈಗಾಗಲೇ ಎಲ್ರಿಗೂ ಮಾಹಿತಿ ಕೊಟ್ಟಿದ್ದೀವಿ. ಮತ್ತು ಕೇಂದ್ರದಲ್ಲೂ ಕೂಡ ಯಾವುದೇ ರೀತಿಯ ಗ ಗದ್ದಲ, ಗೊಂದಲ ಮತ್ತು ಏನೇ ಇಲ್ದಿರ ನಮಗೆ ಪರೀಕ್ಷೆ ಸುಗಮವಾಗಿ ನಡೀಲಿಕ್ಕೆ ಎಲ್ಲ ರೀತಿಯ ಸಹಕಾರವನ್ನು ನಾವು ಕೊಟ್ಟಿದ್ದೀವಿ. ಮತ್ತು ಪರೀಕ್ಷಾ ಸಮಯಕ್ಕೆ K S R T C ಅವರು ಕೂಡ ನಾವು ಒಂದು ಪತ್ರವನ್ನು ಬರೆದು ತಿಳಿಸಿದ್ದಾರೆ. ನಮ್ಮ ಶಾಸಕರು ಕೂಡ ಇದರಲ್ಲಿ ಆರೋಗ್ಯ ಇಲಾಖೆಗೂ ಕೂಡ ಅವರು ಇನ್ಸ್ಟ್ರಕ್ಷನ್ ಕೊಟ್ಟು.
ವರದಿ ಗೋಪಾಲರೆಡ್ಡಿ, Nandi TV, Bagepalli. ನಿವೇಶನ ರಹಿತ ಬಡವರ ನಿವೇಶನ ಮಂಜೂರಾತಿಗಾಗಿ ಅಖಿಲ ಭಾರತ ಕಿಸಾನ್ ಸಂಘಟನೆ ವತಿಯಿಂದ ಪ್ರತಿಭಟನೆ. ಗೂಳೂರು ವೃತ್ತದಿಂದ ಹೊರಟ ಪ್ರತಿಭಟನಾಕಾರರು Bagepalli ಪಟ್ಟಣದ ಮುಖ್ಯ ರಸ್ತೆಯಲ್ಲಿ ರಾಜಕಾರಣಿಗಳು ಹಾಗೂ ಅಧಿಕಾರಿಗಳ ವಿರುದ್ಧ ಘೋಷಣೆಗಳನ್ನ ಕೂಗಿದ್ದಾರೆ. ತಹಸೀಲ್ದಾರ್ ಕಚೇರಿ ಮುಂದೆ ಜಮಾಯಿಸಿ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಈ ವೇಳೆ ಮಾತನಾಡಿದ ರಾಜ್ಯ ಸಂಚಾಲಕ ಕೆವಿ ರಾಮಚಂದ್ರ ಅವರು, Bagepalli ಕ್ಷೇತ್ರವು ಅತ್ಯಂತ ಹಿಂದುಳಿದಿದ್ದು, ಸಮಗ್ರ ಅಭಿವೃದ್ಧಿ ಮತ್ತು ಜನರ ಮೂಲಭೂತ ಸಮಸ್ಯೆಗಳಿಗೆ ಪರಿಹಾರ ಕಲ್ಪಿಸುವಲ್ಲಿ ತಾಲೂಕು ಆಡಳಿತ ವಿಳಂಬ, ಪಕ್ಷಪಾತತನ ಮಾಡುತ್ತಿರುವುದು ಸ್ಪಷ್ಟವಾಗುತ್ತಿದೆ. ಅಭಿವೃದ್ಧಿ ಹೆಸರಿನಲ್ಲಿ ಸರ್ಕಾರದ ವಿವಿಧ ಯೋಜನೆಗಳ ಅನುದಾನವು ಸರಿಯಾಗಿ ಸದ್ಬಳಕೆಯಾಗುತ್ತಿಲ್ಲ, ಬದಲಾಗಿ ದುರ್ಬಳಕೆ ಆಗುತ್ತಿರುವುದು ಅತ್ಯಂತ ಶೋಚನೀಯವಾದ ಸಂಗತಿ ಎಂದು ಹೇಳಿದ್ದಾರೆ. ಸರ್ಕಾರಿ ಭೂಮಿಯನ್ನ ಕಬಳಿಸುತ್ತಿರುವ ಬಲಾಢ್ಯರ ಪರವಾಗಿ ಕಂದಾಯ ಇಲಾಖೆಯಲ್ಲಿ ದಾಖಲಾತಿಗಳು ಸೃಷ್ಟಿಯಾಗುತ್ತಿದ್ದರೂ ಬಡವರ ಪಾಲಿಗೆ ದಾಖಲಾತಿಗಳು ಸಿಗದೆ ನಿತ್ಯ ಅಲೆದಾಡುವಂತಾಗಿದೆ. ಸರ್ಕಾರಿ ಭೂಮಿ ಸೇರಿದಂತೆ ಬಡ ರೈತರ ಭೂಮಿ ಮತ್ತು ಸರ್ಕಾರಿ ಭೂಮಿಯನ್ನ ಕಬಳಿಸಿ ರಿಯಲ್ ಎಸ್ಟೇಟ್ ಮೂಲಕ ಕೋಟ್ಯಾಂತರ ರೂಪಾಯಿ ಅಕ್ರಮ ಆಸ್ತಿ ಗಳಿಕೆಯು ತಾಂಡವವಾಡುತ್ತಿದೆ. ಈ ಬಗ್ಗೆ ಸರ್ಕಾರ ಅಧಿಕಾರಿಗಳು ಮೌನ ವಹಿಸುತ್ತಿದ್ದಾರೆ ಎಂದು ರಾಮಚಂದ್ರ ಅವರು ಆರೋಪಿಸಿದ್ದಾರೆ.
సైట్లు లేవు, ఎవరు నిరుపేదలు ఉండారో, ఎవరు బాడిగింట్లో ఉండారో వాళ్ళకి సైట్లు కావాలని చెప్పేసి మనం పోరాటం చేస్తున్నాం. పోరాటం చేస్తే ఇక్కడ తహసీల్దార్ మేడం మనకి ఒక ల్యాండ్ చూపిస్తున్నాయి.
ఇక్కడ ల్యాండ్ చూపిస్తుంది. పాత Bagepalli పక్కలో నూట రెండో సర్వే నంబర్లో డెబ్బై రెండు ఎకరాల గోమాల భూమి ఉంది. ఆ గోమాల భూమిలో Bagepalli టౌన్ లో ఉండే వాళ్ళకి, పక్కన పల్లెల్లో ఉండే వాళ్ళకి, ప్రతి ఒక్కరు కూడా సైట్ లేకుండా బాడిగిల్లో ఉండే వాళ్ళకి తక్షణ మనకి సైట్లు మంజూరు చేయాలి దాంట్లో నూట రెండో సర్వే నంబర్లు అని చెప్పేసి మేము పోరాటం చేస్తుంది. అప్పుడు మేడం అని చెప్పి, మీరు ఏ కేసుని ఇంకా మీరు అర్జీ లేపిండి, మీకు సైట్లు ఇచ్చేటట్టుగా మేము శాంక్షన్ చేసి మంజూరు చేపిస్తామని చెప్పారు. అయితే మేము ఇక్కడ వాళ్ళు చెప్పినట్టుగా మళ్ళా సైట్లు అర్జీ లేపిస్తుంది.
ಈ ವೇಳೆ ಪ್ರತಿಭಟನಾಕಾರರಿಂದ ತಹಸೀಲ್ದಾರರ ಪರವಾಗಿ ಶಿರಸ್ತೇದಾರ ಮಂಜುನಾಥ್ ಅವರು ಮನವಿ ಪತ್ರ ಸ್ವೀಕರಿಸಿ ಮಾತನಾಡಿ, ಈ ಬಗ್ಗೆ ತಹಸೀಲ್ದಾರರು ಕ್ರಮ ಜರುಗಿಸಿದ್ದು, ಸುಮಾರು ಇಪ್ಪತ್ತೈದು ಎಕರೆಯಷ್ಟು ಜಮೀನು ಗುರುತಿಸಿ ಪುರಸಭೆಯವರಿಗೆ ನೀಡಿದ್ದೇವೆ. ಅವರು ನಿವೇಶನಗಳನ್ನ ನೀಡಲು ಈಗಾಗಲೇ ಪಟ್ಟಿ ತಯಾರಿಸಿದ್ದಾರೆ, ಇಲ್ಲಿ ಪರಿಶೀಲಿಸಬಹುದು ಎಂದು ಹೇಳಿದ್ದಾರೆ.
ಕೊಟ್ಟಿದ್ದೀರಾ, ಏನು ರಿಕ್ವಿಸಿಷನ್ ಏನು ಕೊಟ್ಟಿದ್ದೀರಾ? ಈ ಬಗ್ಗೆ ಆಲ್ರೆಡಿ ಈಗಾಗಲೇ ನಮ್ಮ ತಾಲೂಕಿನಲ್ಲಿ ಏನು ನೀವು ಸುಮಾರು ಸರಿ ಇದು ಮೆಮೊರಂಡಮ್ ಕೊಟ್ಟಿದ್ದೀರಾ. ನಮಗೆ ಬಡವರಿಗೆ ನಮಗೆ ಏನು ಸೈಟ್ಸ್ ಇಲ್ಲ, ನಿವೇಶನಗಳಿಲ್ಲ, ನಮ್ಮ ಬಾಡಿಗೆ ಮನೆಯಲ್ಲಿ ಇದ್ದೀರಿ ಅಂತ ಏನು ನೀವು ಸುಮಾರು ಸರಿ ನೀವು ಸ್ಟ್ರೈಕ್ ಮೂಲಕ ನಿಮ್ಮ ಅಹವಾಲನ್ನು ಏನು ಕೊಟ್ಟಿದ್ದೀರಿ. ಅದೇ ಥರ ನಾವು ಜಾಗವನ್ನು ಗುರುತಿಸಿ ಅದನ್ನು ಆಶ್ರಯ ಯೋಜನೆಗೆ ಸುಮಾರು ಇಪ್ಪತ್ತೈದು ಎಕರೆ ನಮ್ಮ ಮಂಜೂರಿಯನ್ನು ಮಾಡಿದ್ದೀವಿ ಮತ್ತು ಪುರಸಭೆಯವರಿಗೆ ಹ್ಯಾಂಡ್ ಓವರ್ ಕೂಡ ಮಾಡಿದ್ದೀವಿ. ನೀವೆಲ್ಲರೂ ಕೂಡ ಏನು ನಿರಾಶ್ರಿತರು ಏನಿದ್ದೀರಾ, ನೀವೇನು ಅರ್ಜಿ ಹಾಕ್ಕೊಂಡಿದ್ದೀರಾ, ಆ ಅರ್ಜಿ ಎಲ್ಲನೂ ಕೂಡ ಒಂದು ಲಿಸ್ಟ್ ಇರುತ್ತೆ ಪುರಸಭೆಯಲ್ಲಿ. ಆ ಲೀಸ್ಟಲ್ಲಿ ನಿಮ್ಮ ಹೆಸರು ಇದೆಯಾ ಇಲ್ಲ ಅಂತ ಚೆಕ್ ಮಾಡ್ಕೊಳ್ಳಿ. ಆ ಲೀಸ್ಟನ್ನು ಪ್ರತಿ ಒಂದು ಕ ಒಂದು ಇದರಲ್ಲಿ ಕಮಿಟಿಯಲ್ಲಿ ಅವರು ಇಟ್ಟು ಯಾರ್ಯಾರು ಅರ್ಹತೆ ಇದ್ದಾರೆ, ಯಾರ್ಯಾರು ಈ ಒಂದು.
ಇದೇ ಸಂದರ್ಭದಲ್ಲಿ ಎಐಕೆಎಸ್ ತಾಲೂಕು ಅಧ್ಯಕ್ಷ ರಾಮರೆಡ್ಡಿ, ಕಾರ್ಯದರ್ಶಿ ಆದಿಶೇಷು, ಮಾರ್ಕೆಟ್ ಪ್ರಧಾನ ಕಾರ್ಯದರ್ಶಿ ಆರ್ಎಂ ಚಲಪತಿ, ಸದಸ್ಯೆ ಪ್ರಮೀಳಾ, ಟಿಯುಸಿಐ ತಾಲೂಕು ಅಧ್ಯಕ್ಷ ವೆಂಕಟರಮಣ, ಸದಸ್ಯ ಮುಜ್ಮಿಲ್, ಮುನೀರ್ ಖಾನ್, ಥಾಸಿನ್ ತಾಜ್ ಸೇರಿದಂತೆ ಹಲವರು ಪ್ರತಿಭಟನಾಕಾರರು ಹಾಜರಿದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
సమాధానం ఉండాలని చెప్పేసి పదే పదే చెప్తున్నాం మీకు అందరికీ. ఎందుకంటే.
ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Nandi TV.